ಶಿವಣ್ಣವರು ಇದ್ದಾರೆ ಎಲ್ಲ ನಮ್ಮ ಆತ್ಮೀಯ ಎಲ್ಲರೂ ಇದರ ನಮ್ಮ ಮುಳುಭಾಗ ನಮ್ಮೆಲ್ಲರಿಗೂ ನಾಯಕರಾದ ಆದಿನಾರಾಯಣ ಅವರ ಇವತ್ತು ಸಿಂಪಲ್ ಆಗಿ ಕೆಲವೊಂದು ವಿಚಾರಗಳನ್ನ ಮಾತಾಡ್ತೇನೆ ನಿನ್ನೆ ಹೇಳಿದ್ರು ನಮ್ಮ ಇನ್ಚಾರ್ಜ್ ಆಗ ಜಾಗ ಅಧ್ಯಕ್ಷರಿದ್ದವರು ನಾನು ಇತರ ನಮ್ಮ ಕ್ಯಾಂಡಿಡೇಟ್ಸ್ ಎಲ್ಲೆಲ್ಲ ಸೋತಿದ್ದಾರೆ ಅಲ್ಲೆಲ್ಲೆಲ್ಲ ಹೋಗಿ ಮಾತಾಡಬೇಕು ಅಂತ ಹೇಳ್ಬೇಕು ನಾನು ಅವಾಗ ಮನಸ್ಸನ್ನು ಅನ್ಕೊಂಡೆ ಅವರು ಊರಂತ ನಿಯತ್ತು ಧರ್ಮ ನಮ್ಮ ಲೀಡರ್ಸ್ ಇಲ್ಲ ಅಂತ ಅನ್ಕೊಂಡೆ ಡೆಲ್ಲಿಯಿಂದ ಅವರು ನಮ್ಮ ಊರು ಡೆಲ್ಲಿಯಿಂದ ದೆಲ್ಲಿಯಿಂದ ನಮ್ಮ ಊರು ಅವರು ಫೈಟ್ ಗೆ ಇಟ್ ಹಾಕ್ತ್ರು ಅವರು ಕಾರ್ ಮಾಡ್ತ್ರು ಅವರು ಡೀಸೆಲ್ ಆಗ್ತ್ರು ಅವ್ರ ಊಟ ತಿನ್ಕೊಂಡ್ರು ಅವರು ಕಾಫಿ ಕುಡ್ಕೊಂಡ್ರು ನೀವು ಏನಾದ್ರ ಕಾಫಿ ಕುಡ್ಸ್ತಾನಾ ಬಂದ್ರೆ ಕುಡ್ಸ್ತಾನೆ ಏನಾದ್ರ ಕಾಫಿ ಕುಡ್ಸ್ತಾನೆ ಈ ಆಫೀಸ್ ಕಾಂಗ್ರೆಸ್ ಆಫೀಸ್ ಲೆಕ್ಕ ಇಲ್ಲ ಕಾಂಗ್ರೆಸ್ ಆಫೀಸ್ ಲ್ಯಾಕ ಇಲ್ಲ ಅವರು ಇದರಲ್ಲಿ ನಮ್ಮನ್ನ ಪಕ್ಷದವರನ್ನ ನೀವ್ ಹೆಂಗಿದೀರಾ ಏನಿದ್ದೀರಾ ಏನ್ ಮಾಡ್ತಾ ಇದ್ದಾಗ ನಿಮ್ಗೆ ಏನಾದ್ರು ನನ್ ಕಡೆಯಿಂದ ಬೇಕಾ ನಾನು ಏನಾದ್ರೂ ಸಪೋರ್ಟ್ ಅಂತ ಅವ್ರು ಅಲ್ಲಿಂದ ಹುಡ್ಕೊಂಡು ಡೆಲ್ಲಿಯಿಂದ ಬೆಂಗಳೂರಿಗೆ ಹುಡುಕೊಂಡು ಅವನ್ ಬರ್ತಾರೆ ಆದ್ರೆ ನಾವ್ ಹೆಂಗಿದೀವಿ ಅಂತ ಹೇಳಿದ್ರೆ ಫೋನ್ ಮಾಡಿಲ್ಲ ನನ್ಗೇನು ಹೇಳಿಲ್ಲ ನಾಳೆ ಪಕ್ಷದಲ್ಲಿ ಹಂಗೆ ಏನು ಇದ್ದೆ ಏನು ಹೇಳಿಲ್ಲ ಏನು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಅವ್ರ ಕೆಲ್ಸವ್ರು ಅವ್ರ ತೊಂದರೆ ಅವಾಗ ಏನು ಹೇಳಿಲ್ಲಪ್ಪ ಇವಾಗ ಏನಕ್ಕೆ ಹೇಳಕ್ ಆಗಲ್ಲ ಅಂತ ಹೇಳಿದ್ರೆ ಅದನ್ನ ತಿಳ್ಕೊಂಡು ಬೇಡ ಹುಡುಕೊಂಡಿಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ದೇಶಕ್ಕೆ ಲ್ಯಾಂಡ್ ಲೈನ್ ಫೋನ್ ಗ್ಯಾರಂಟಿ ಲ್ಯಾಂಡ್ ಲೈನ್ ಫೋನ್ ತಂದಿರೋದ್ರಿಂದ ಟಿವಿ ತಂದಿರುತ್ತೆ ಇಂಟರ್ನೆಟ್ ತಂದಿರುತ್ತೆ ಎಚ್ ಎಲ್ ಫ್ಯಾಕ್ಟರಿ ಬಿಎಚ್ಎಲ್ ಫ್ಯಾಕ್ಟರಿ ಆ ಎನ್ ಜಿ ಎಫ್ ಫ್ಯಾಕ್ಟರಿ ಐಟಿಐ ಫ್ಯಾಕ್ಟರಿ ಮೈಸೂರು ಇಂಥದೆಲ್ಲ ಇಂತ ಮೈಸೂರು ಮಹಾರಾಜನ ಮಾಡಿದ ಆದ್ಮೇಲೆ ಏನಾದ್ರೂ ಮಾಡಿರುವಂತ ಚರಿತ್ರೆ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಚರಿತ್ರೆ ಇಲ್ಲ ಈ ದೇಶದಲ್ಲಿ ಬ್ರಿಟಿಷರು ಅವ್ರು ನಮ್ಮನ್ನು ಬಿಟ್ಟು ಹೊರಬೇಕಂದ್ರೆ ಹದಿನಾಲ್ಕು ಸಾವಿರ ಕಿಲೋಮೀಟರ್ ರೈಲ್ ಮೇಲೆ ಬಿಟ್ಟು ಹೋಗಿತ್ತು ಇವತ್ತು ಎಷ್ಟು ಸಾವಿರ ಒಂದು ಲಕ್ಷ ಕಿಲೋಮೀಟರ್ ಮೇಲೆ ಹೋಗಿದ್ದೆ ಅದ್ಯಾಕೆ ಮಾಡ್ಬೋದು ಕಾಂಗ್ರೆಸ್ ಪಕ್ಷನೇ ಮಾಡಿದ್ದು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಅಷ್ಟೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನೇಕವಾದಂತ ಕೊಡುಗೆಗಳನ್ನು ಕೊಟ್ಟಿರೋದು ಬಿಟ್ಟರೆ ದೇಶಕ್ಕಾಗಿ ಪ್ರಾಣ ಬಿಟ್ಟಿರುವಂತದ್ದು ಕಾಂಗ್ರೆಸ್ ಪಕ್ಷನೇ ಗೊತ್ತಿಲ್ವಾ ರಾಜೀವ್ ಗಾಂಧಿ ಅವ್ರ ಇಂದಿರಾ ಗಾಂಧಿ ಅವ್ರ ಕಾಣಬ್ರ ಎಷ್ಟು ಜನ ಮಹಾತ್ಮ ಗಾಂಧಿ ಅವರು ಮಹಾತ್ಮ ಇಂದಿರಾ ಗಾಂಧಿ ಅವರಿಗೆ ಅವರು ದೊಡ್ಡವರು ಅವ್ರ ಬಗ್ಗೆ ಮಾತಾಡಿದ್ರು ನಮ್ಗೆ ತುಂಬಾ ಇದು ಯಾಕಂದ್ರೆ ಈ ದೇಶವನ್ನ ಕಾಪಾಡ್ಕೊಂಡು ಇವತ್ತು ನಾವು ಪಕ್ಷಕ್ಕೆ ಮಹಾತ್ಮಾ ಗಾಂಧಿ ಅವರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಸೇರ್ಸ್ಕೋಬಾರ್ದು ಅವರು ನಮ್ಮ ರತ್ನಗಳು ನಮ್ಮೆಲ್ಲ ಗೈಮೆಂಟ್ಸ್ವೈಮೆಂಟ್ ಸೇರ್ಸ್ಕೋಬಾರ್ದು ಅವರೆಲ್ಲ ಗೈಮೆಂಟ್ ಹಾಕ್ತಾ ಇಟ್ಕೋಬೇಕು ಅವ್ರನ್ನೆಲ್ಲ ಡೈಮಂಡ್ಸ್ ಗೈಮೆಂಟ್ ಆ ರೀತಿ ಅನೇಕ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದಾರೆ ಈ ಒಂದು ನಮ್ಮ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ ಮೂರ ಎ ನಡಿಬೇಕಂದ್ರೆ ಅಭಿಷೇಕ್ ಕರ್ ಅವರು ಬಂದ್ರು ಕೋಲಾರ ಬಂದ್ರು ನಾಲ್ಕು ನಾಲ್ಕು ಚೋಮಣ್ಣ ಅವ್ರ ಮನೆಗೆ ಹೋಗಿದ್ರು ನನಗೆ ಏನೇನೆ ಅಂದ್ರೆ ನಿಮ್ಗೆಲ್ಲೋದ್ ಗ್ಯಾರಂಟಿ ಇಲ್ಲ ಸ್ವಲ್ಪ ಕಷ್ಟ ಇದೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ನಾಮಿನೇಷನ್ ಸಾಕ ನಾಲ್ಕೈದು ದಿವಸ ಆದ್ಮೇಲೆ ಗೆಲ್ಲೋದ್ ಗ್ಯಾರಂಟಿ ಇಲ್ಲ

ಎಲ್ಲರಿಗೂ ನಮ್ಮ ನಾಯಕರು ಎಂ ಅಂತ ಕೆಲವರು ನಾಲ್ಕು ಕೆಲವರು ಗುಟ್ಟಲ್ಲಿ ಕಡೆ ಕೆಲವರು ತಂಬಳ್ಳಿ ಕಡೆ ಕೆಲವರು ಅಗ್ರ ಫಾರೆಸ್ಟ್ ಕಡೆ ಕೆಲವರು ಈ ತರ ಏನ್ ಮಾಡ್ತಾರೆ ಎಲ್ಲರೂ ಪಾರ್ಟ್ ಮಾಡ್ತಾರೆ ದಯವಿಟ್ಟು ನಾವು ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಮಾಡಿ ಎಲ್ರಿಗೂ ಗೊತ್ತು ನಾನು ಏನೇ ಮಾಡಿದ್ರು ನಾನು ಓಪನ್ ನನಗೇನು ಇದೇನಿಲ್ಲ ಆದ್ರೆ ಅವ್ರ ಕಡೆಯಿಂದ ನಮ್ಮ ಜಿಲ್ಲೆಗೂ ಒಳ್ಳೇದಾಗಿಲ್ಲ ನನಗೂ ಒಳ್ಳೇದಾಗ ನನಗ ಮಾಡಿರುವಂತ ಲೀಡ್ರಿಗೂ ಯಾರಿಗೂ ಒಳ್ಳೇದಾಗ ಒಬ್ಬ ಯಾರಿಗೂ ಯಾರು ಆದ್ರೆ ಯಾರಾದರೂ ಒಂದು ಮನುಷ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಯಾರಾದರೂ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ ಮಹಾತ್ವ ಅದರಿಂದ ಏನೇ ವ್ಯತ್ಯಾಸ ಇದ್ರು ಆ ವ್ಯತ್ಯಾಸನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು ಸರಿಪಡಿಸ್ಕೊಟ್ಟು ಅಂತ ನಮ್ಮ ಪದ್ಧತಿ ಖಂಡಿತವಾಗ್ಲೂ ಸಂತರಿಸ್ಕೊಂಡು ಹೋಗ್ಬೇಕು ಕೆಲವೊಂದು ಸಂದರ್ಭದಲ್ಲಿ ಕೆಲವನ್ನ ಓಡೋಕೆ ಡಿಸಿಷನ್ ತಗೊಳಕ್ ಆಗುತ್ತೆ ಮೊನ್ನೆ ನಾನು ಮೀಡಿಯಾದಲ್ಲಿ ನೋಡಿದೆ ಯಾವ್ದೋ ನೀವು ಈ ಗ್ಯಾರಂಟಿ ವಿಚಾರಗಳಲ್ಲಿ ಹೇಳಿದ್ದಾರೆ ಮಾಡಿದ್ದಾರೆ ಯಾರ ಅಂತ ಹಂಡ್ರೆಡ್ ಪರ್ಸೆಂಟ್ ಜನತೆ ನನಗೂ ಗೊತ್ತಿಲ್ಲ ಅದನ್ನ ಮಾಡಿದ ಆದ್ರೆ ಅದನ್ನ ತೀರ್ಮಾನ ಮಾಡುವಂತ ಅಧಿಕಾರ ಮಾಡಬಹುದು ಮಾಡುವಂತ ಶಿಕ್ಷೆ ಮಾಡ್ಬೋದು ಅದನ್ನು ತಪ್ಪನ ಕಾಗೋದಿಲ್ಲ ಎಲ್ಲವನ್ನೂ ಎಲ್ಲರೂ ಹೇಳೇ ಮಾಡ್ಬೇಕು ಗೊತ್ತೇ ಅವರು ಕೆಲವೊಂದು ಮಾಡ್ಬೇಕಾಗ್ತಾ ಇದೆ ಅದನ್ನ ನಾವು ತಪ್ಪನ್ನ ಕಾಗೋದ ಅದನ್ನ ನಾವು ತಪ್ಪು ತಿಳ್ಕೊಂಡ್ರೆ ಚೆನ್ನಾಗೂ ಇರೋದಿಲ್ಲ ಅದನ್ನ ನಾವೇನ್ ಮಾಡ್ಬೇಕು ಅವ್ರ ಉದ್ದೇಶದಲ್ಲಿ ಏನು ಮಾಡಿದರೆ ಏನು ಇದೆ ಅಲ್ಲಿ ಅದರಿಂದ ಪಕ್ಷದ ವಿಚಾರ ಬಂದಾಗ ಈ ಗಲಾಟೆ ಮಾಡ್ಕೊಳ್ಳೋದು ಕೂಗಾಕೊಳ್ಳೋದು ಪದ್ಧತಿಗಳ ಸದಾ ಸಿದ್ಧಾಂತಗಳಲ್ಲ ಕಾಂಗ್ರೆಸ್ ಪಕ್ಷದ ಪವರ್ ಹೇಗಿದೆ ಅಂತ ಹೇಳಿದ್ರೆ ಯಾರಾದ್ರೂ ಅವ್ರು ಮಾಡಿದಾಗ ಪಕ್ಷ ಕಿತ್ತಾಕ್ತಪ್ಪ ಅವರು ಇದೆ ಇತ್ತಾಕ್ ಇದೆಲ್ಲ ನೀವು ಯೋಚನೆ ಮಾಡ್ಕೊಂಡಿದ್ವಿ ಪಕ್ಷ ವರ್ಷ ಗಟ್ಟಿ ಈಗ ನಾವೇನ್ ಮಾಡಿದ್ವಿ ಡಿಸಿಸಿ ಬ್ಯಾಂಕ್ ಅಲ್ಲಿ ಸೋತ್ಸೋ ಕರೆಕ್ಟ್ ಕರೆಕ್ಟಾ ಏನಪ್ಪ ಬ್ಯಾಂಕ್ ಅಲ್ಲಿ ಮುಳಭಾಗ ಎರಡು ಕಂಟೆಸ್ಟ್ ಮಾಡಿದ್ವಿ ನಮ್ಗೆ ಒಂದು ಸರ್ವಕಮ್ ಕಂಟೆಸ್ಟ್ ಮಾಡಿದ್ರು ಒಂದು ನಾನ್ ಕಂಟೆಸ್ಟ್ ಮಾಡಿದ್ರೆ ನಾನ್ ನನ್ನ ಇನ್ನೇ ಸಹ ಡಿ ಎ ಪಿ ಸೆಮಿಸ್ ಸದೆ ಅವರು ಸೋತ್ರು ಒಂದೇ ಅಲ್ಲಿ ಸೋತ್ರು ತಿರುಗಾಳಿ ಏನ್ ಮಾಡ್ತೀವಿ ಡೈರಿ ಮಾಡ್ತೀವಿ ಡೈರಿಗಾಗಿ ಸೋತ್ರು ಹಂಡ್ರೆಡ್ ಪರ್ಸೆಂಟ್ ಕ್ಯಾಂಡಿಡೇಟ್ ಅಲ್ಲ ಗೆಲ್ತಾ ಇದ್ದಾರೆ ಅದ್ರಲ್ಲೂ ನಮ್ಮ ಕೆಲವೊಂದು ಕೈವಾಡ ಇದೆ ಆ ಕೈವಾಡದಿಂದ ಸೋತಿದ್ದಾರೆ ಪರವಾಗಿಲ್ಲ ಸಂತೋಷ ಸೋಲು ಗೆಲುವಿದೆ ಇರುತ್ತೆ ಅದೇನ ಕಾಮನ್ ಆಗಿರುತ್ತೆ ಸೋಲು ಗೆಲ್ಬಹುದು ಕಾಮನ್ ಆಗಿರ್ತದೆ ಆದ್ರೆ ಇನ್ನು ಮೇಲೆ ಆದ್ರೆ ಮುಳಭಾಗಲೋಕಲ್ಲಿ ಪಾರ್ಟಿ ಕಟ್ಟಬೇಕಾಗಿಲ್ಲ ಕಟ್ಟಿರೋದನ್ನ ಉಳಿಸ್ಕೊಟ್ರೆ ಎಕ್ಸ್ಟ್ರಾ ಏನು ಮಾಡಬೇಕಾಗಿರೋ ఎరడ్ సెర గ్రామ్ పంచాయతీ ఎలక్షన్స్ గ్రా పంచే గ్ర పంచెండెంట్ ఆగిపెండెంట్ ఇప్పిపెండెంట్ అయితే గౌడోల్ పంచాయతీ చుట్టూ ಎರಡು ಎಕ್ಸ್ಟ್ರಾ ವಯಸ್ ಪ್ರಶ್ ಅಷ್ಟು ಕ್ಯಾಟಗರೀಸ್ ಅಲ್ಲಿ ಹೋಗಿತ್ತು ಯಾಕೆ ಗೆಲ್ಲಕ್ಕಾಗಿಲ್ವಾ ಇಂಡಿಪೆಂಡೆಂಟ್ ಆಗಿ ಮುನ್ಸಿಪಾಲಿಟಿ ಹೊಂದ್ಕೊಂಡಿಲ್ವಾ ಯಾಕೆ ಆರ್ದಾರು ಜಿಲ್ಲಾ ಪಂಚಾಯತಿ ಇಷ್ಟೆಲ್ಲ ಮಾಡಿಲ್ವಾ ನಾವು ಎಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ಇಲ್ಲ ಅಂತ ನೀವು ಅನ್ಕೋಬೇಡ್ರಿ ಗಟ್ಟಿಯಾಗಿದೆ ಅದನ್ನ ಕಾಪಾಡ್ಕೊಂಡ್ರೆ ಸಾಕು ಅದನ್ನ ಕಾಪಾಡಿಕೊಂಡ್ರೆ ಸಾಕು ಖಂಡಿತವಾಗ್ಲೂ ನಾಮಿನೀಸ್ ನಾವ್ ಏನ್ ಕೊಟ್ಟಿದ್ವಿ ಮೊದಲು ನೀಲ್ಕಂಠ ಅಮಾನನವರು ತೀರ್ಮಾನ ಮಾಡಿ ಏನ್ ಕೊಟ್ಟಿದ್ರ ಅವತ್ತು ನಾಮಿನಿಗಳು ಆ ನಾಮಿನಿಗಳನ್ನ ಯಾವ್ದೋ ಹಾಗೆ ಆಗಿ ಅಂತ ಕೆಲವೊಂದು ದರ್ಖಾಸ್ ಸಂಸ್ಥೆಗೆ ಮಾತ್ರ ಆಯ್ತು ಅದನ್ನು ಈ ಶೋದಕ್ಕೆ ಹಾಕಬೇಕಾಗಿತ್ತು ಏನ್ ಮಾಡುದು ನಿಮ್ದಾಗಿ ನಮ್ದೇ ಆಗಿಲ್ಲ ಕೋಲಾರದೇ ಇನ್ನ ಕೋಲಾರದೇ ಆಗಿಲ್ಲ ಪಾರ್ಟಿ ಅದನ್ನೆಲ್ಲ ಮಾಡ್ತೀವಿ ಎಲ್ಲ ನಮ್ಮ ಪಾರ್ಟಿ ಗೆ ನಾಮಸ್ ಎಲ್ರಿಗೂ ಯೂಸ್ ಆಗಲಿ ಅಂತ ಖಂಡಿತವಾಗ್ಲೂ ಅದನ್ನ ನಾವೇ ಫಾಲೋಅಪ್ ಮಾಡಿ ಮಾಡಿಸ್ತೀವಿ ಅದೇನು ಡೌಟ್ ಡೌಟೇನಿಲ್ಲ ನೀವು ಒಂದು ಮಾತ್ರ ತಿಳ್ಕೊಳ್ಳಿ ಪಕ್ಷದ ವಿಚಾರ ಬಂದಾಗ ಓಪನ್ ಆಗಿ ಕೇಳಿ ಇದೆ ಹಿಂಗಿದೆ ಹಿಂಗಿದೆ ಅಂತ ಹೇಳಿ ஒவ்வொரு மெல இல்பாய் இருக்கே அது தான் காமன் தாழ்மையில இங்கே அவகாசி நானும் தாழ்மையிலே நன் கருது தலைமையில ஒழுது சித்திராம டி கே சிவா சாஹிப் தாழ்மையில அவகாசி அவகாசா அதே தர தாழ்மையில அவகாசி அவகாசு இல்லை ಅವಕಾಶನ ಕಂಡುಬಿಟ್ಟು ಹೋಗೋದಿಲ್ಲ ಸ್ವಲ್ಪ ತಾಳ್ಮೆ ಒಳ್ಳೇದು ಅರ್ಜೆಂಟ್ ಆಗಿ ಬರೋದು ನೀರಿನ ಬಾವಿ ನಿಧಾನವಾಗಿ ಬರೋದು ನೀರಿನ ಬಾವಿ ನೀರನ್ನ ಸೇರಿಸಬಹುದು ಅದರಲ್ಲಿ ಅರ್ಜೆಂಟ್ ಆಗಿ ಬರೋದು ಇರೋದೇ ಇಲ್ಲ ಆತರ ಅರ್ಜೆಂಟ್ ಆಗಿ ಬರೋದು ಇರೋದಿಲ್ಲ ಏನೋ ಒಂದು ಡೇಂಜರ್ ಇರುತ್ತೆ ಅದರಲ್ಲಿ ಅದರಿಂದ ನಿಧಾನವಾಗಿ ಬಂದ್ರೆ ಒಳ್ಳೆದಾಗ ಪ್ರಸಾದ ಸಿಗುತ್ತೆ ಅಂತ ನೀವೆಲ್ಲ ತಿಳ್ಕೊಳ್ಳಿ ಆಮೇಲೆ ಪಾರ್ಕ್ ಏನ್ ಕಟ್ಟೋದಕ್ಕೆ ಕೆಲವೊಂದು ಈ ನಡುವೆ ನಡೆದಂತ ವಿಚಾರಗಳಲ್ಲಿ ಕೆಲವೊಂದು ಆಡಿಯೋಸ್ ಕೇಳ್ದೆ ರೆಕಾರ್ಡಿಂಗ್ ಅನ್ಸ್ ಅದು ಇದು ಹೇಳ್ಬೇಕು ಕೆಲವೊಂದು ಕಲ್ಸ್ಕೊಟ್ಟಿದ್ವಿ ಕಲ್ಸಿದ್ ಇಲ್ವ ನೋಡಿ ನಾನು ಯಾರು ಬೇರೆ ಅವ್ರಿಗೆ ಯಾರು ಕಲ್ಸಿಲ್ಲ ಅವ್ರಿಗೆ ಕಲ್ಸಿಸ್ದೆ ಕಳಿಸ್ಕೊಂಡು ಹೇಳ್ತೆ ಏನೇನ್ ಮಾತಾಡಿದ್ದಾರೆ ಏನು ಅಂತ ಕೆಲವರಿಗೆ ಏನಾಗಿದೆ ಅಂತ ಹೇಳಿದ್ರೆ ಏನಾದ್ರು ಮಾಡಿ ಪಾರ್ಟಿ ಭಾಗ ಮಾಡಬೇಕು ಅಂತಿದ್ದಾರೆ ಅಂತ ಅವ್ರಿಗೆ ಆಚೆ ಆಗ್ತಾ ಇದೆ ಏನ್ ಭಯ ಪಡಬೇಡಿ ಡೈರೆಕ್ಟ್ಲಿ ಓಟ್ಬಿಡಕ್ಕೆ ಆಚೆ ಆಗ್ತಾ ಪರವಾಗಿಲ್ಲ ಅವ್ರಿಗೆ ಆಚೆ ಆಗ್ತಾ ಬೇರೆ ಆಪೋಸಿಷನ್ ಪಾರ್ಟಿ ನಿಂತ್ಕೊಂಡು ಮಾಡೋದು ಕೆಲಸ ಅವ್ರು ಅದೇ ಅದಕ್ಕೆ ಅದು ನಾಂಚ ಆಗ ಅಡಿಯನ್ನು ಸಮಸ್ಯೆ ಅಲ್ಲ ಏನಾದ್ರು ಸಮಸ್ಯೆ ಇದ್ದಾಗ ನೀವು ಕೇಳ್ಬೇಕಾಗಿರೋದು ಯಾರನ್ನ ಅಂತಂದ್ರೆ ಬ್ಲಾಕ್ ಕಾಂಗ್ರೆಸ್ ಪ್ರಸಂಟ್ ಕೇಳ್ಬೇಕು ಅದು ಅಂದ್ರೆ ಜಿಲ್ಲಾ ಕಾಲ ಕೇಳ್ಬೇಕು ಇಲ್ಲ ಅಂತ ಅಂದ್ರೆ ನಮ್ ಅಭ್ಯರ್ಥಿ ಆದಂತ ಆದಿನಾರಾಯಣ ಅವ್ರನ್ನ ಕೇಳ್ಬೇಕು ಇವರೆಲ್ಲ ಆದ್ಮೇಲೆ ಅಲ್ಲಿ ಹೋಗ್ಬೇಕು ನೀವು ಅದ್ರೂ ಕೂಗಾಡ್ಕೊಂಡು ಏನು ಮೂರು ಹೋಟೆಲ್ ಸೋತ್ವಿ ನಾವು ಲೇಡೀದು ಲೇಡೀದು ಡೈರಿ ಮೂರು ಹೋಟೆಲ್ ಸೋತ್ವಿ ಬಟ್ಟೆ ಉಳಿತದೆ ರಾತ್ರಿ ಹಾಕುವ ಕೆಲಸ ಮಾಡುದು ಜೆಂಟ್ ನಮ್ ಕಡೆ ಇರ್ಲಿಲ್ಲ ಅನ್ಕೊಂಡ್

ಅದ್ರಾಗುವಂಥದ್ದು ಎಲ್ಲೆಲ್ಲಿ ಗೊತ್ತಿದೆ ನಾನು ಕೆಲವೊಂದು ರಾಜನಾರಾಯಣ ಅವರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಏನು ಹೆಂಗೇನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅವರು ನನಗೆ ಇನ್ಫಾರ್ಮೇಶನ್ ಕೊಟ್ಟಿದೀರ ನಾವೆಲ್ಲೋ ಎಲ್ಲೋ ಇಂಡಿವಿಜುವಲ್ಲಿ ಸುಮ್ಮನೆ ಇಲ್ಲ ತಿಳ್ಕೊಬೇಡ್ರಿ ನಮಗೂ ಎಲ್ಲೋ ಒಂದ್ ಊರಲ್ಲಿ ಅವರೊ ಇಬ್ಬರ ಇಬ್ಬರು ಗೊತ್ತಿರೋ ಇರ್ತಾರೆ ನಮಗೂ ನಂಬರ್ ಇರ್ತಾವೆ ನಮ್ಮ ಹತ್ರ ನಮಗೂ ಮೆಸೇಜ್ ಬರ್ತಾ ಇರ್ತವೆ ಅದಕ್ಕೆ ಅಂತಲೇ ಇಟ್ಕೊಂಡಿರ್ತೀವಿ ಜನಗಳೂ ಇಟ್ಕೊಂಡಿರ್ತೀವಿ ಇದೇನು ತಲೆ ಕಳಿಸ್ಕೊಬೇಡ್ರಿ ಈಗ ನಮಗೆ ನೆಕ್ಸ್ಟ್

ಇದಕ್ಕೆಲ್ಲ ನಾವು ಪ್ರಿಫೈರ್ ಆಗಬೇಕು ಇವತ್ತು ನಮ್ಮ ಆಪೋಸಿಷನ್ ಪಕ್ಷದವರು ಗೆದ್ದಿದ್ದಾರೆ ಸಂತೋಷ ಗೆದ್ಕೊಳ್ಳಿ ನಾವು ಯಾರು ನಾನು ಆರೋಪ ಮಾಡೋದು ಕೂಡ ಅವ್ರು ಗೆದ್ರು ಹಂಗೆದ್ರು ಗೆದ್ರು ಅಂತ ಹೇಳೋದು ಕೂಡ ನಾವು ನಮಗ ಅವಶ್ಕಾಸನೆ ಇಲ್ಲ ನಮ್ಮಲ್ಲಿಯೂ ಅದನ್ನ ನಾವು ಕ್ಲೀನ್ ಆಗಿ ಮಾಡ್ಕೊಂಡು ಹೋಗೋದು ಒಳ್ಳೆಯದು ಅದನ್ನ ಮಾಡ್ಕೊಂಡು ಹೋಗುವಂತ ಯಾವುದೇ ಕಾರ್ಯಕ್ರಮ ಆಗಲಿ ಆದಿನಾರಾಯಣ ಅವ್ರ ಅವ್ರಲ್ಲಿ ಅವ್ರ ನಾಯಕತ್ವದಲ್ಲಿ ಖಂಡಿತವಾಗಿ ನಾವೆಲ್ಲ ಇರ್ತೀವಿ ಎಲ್ಲವನ್ನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ ಸಂದರ್ಭ ಬಂದಾಗ ಅದೇನ್ ಮಾಡಲ್ಲ ಮಾಡೋಣ ತಲೆ ಕಕ್ಷಿಗಳು ಬೇಕಾಗಿಲ್ಲ ಸಂದರ್ಭ ಬಂದಾಗ ಅದನ್ನೆಲ್ಲ ನಾವು ಮಾಡ್ತೀವಿ ಅಂತ ಇವತ್ತು ಇವೆಲ್ಲ ನನ್ನ ನಾಯಕರು ನಗರಸಭೆ ಸದಸ್ಯರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲಾ ಮುಂಚೂಣಿ ಘಟಕದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಇವೆಲ್ಲರೂ ಬದಿದೀರ ಹಳೆಯ ಕಾಂಗ್ರೆಸ್ ಹೊಸ ಕಾಂಗ್ರೆಸ್ ಅಂತ ಎಲ್ಲ ಕಾಂಗ್ರೆಸ್ ಅಂದ್ರೆ ಒಂದೇ ಕೈ ಕರೆಕ್ಟ್ ಐಲಿಲ್ಲ ಒಂದೇ ಕೈ ಕಾಂಗ್ರೆಸ್ ಅಂತ ಒಂದು ಕೈ ಗೊತ್ತಷ್ಟೇ ನಮ್ದೆಲ್ಲ ಎಲ್ಲರೂ ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದ ಧನ್ಯವಾದಗಳನ್ನ ತಿಳಿಸ್ತೀವಿ ಕಾಂಗ್ರೆಸ್ ಪಕ್ಷನ ಕಟ್ಟಿರೋದನ್ನ ಉಳಿಸ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋಣ ಅಂತ ಹೇಳ್ತಾ ಇಲ್ಲ ನಾನು ಕಟ್ಟಿರೋದನ್ನ ಉಳಿಸ್ಕೊಳ್ಳೋಣ ಸ್ವಾತಂತ್ರ್ಯ ಬಂದಾಗಿಂದ ಕಟ್ಟಿರುವಂತ ಪಕ್ಷ ಉಳಿಸಿಕೊಳ್ಳೋಣ ನಾವು ನಾವ್ ಯಾವತ್ತೇನು ತಿಳ್ಬಂದ್ಮೇಲೆ ಕಾಂಗ್ರೆಸ್ ವೀಕ್ ಆಗಿ ನಾವು ಸ್ಟ್ರಾಂಗ್ ಆಗಿದೆ ಯಾವತ್ತಿನ ಏನು ಇದೇನಿಲ್ಲ ಅಸೆಂಬ್ಲಿನಲ್ಲಿ ಒಂದು ಒಂದು ಇಪ್ಪತ್ತು ನಾಲ್ಕೈದು ಪ್ರತಿಷ್ಠರ ಓಟಲ್ಲಿ ಸೋಸ್ವಿ ಪಾರ್ಲಿಮೆಂಟ್ ಎಲೆಕ್ಷನ್ ಸ್ವಲ್ಪ ಓಟ್ ಸೋಸು ಜಾಸ್ತಿ ಒಳ್ಳೆಯ ಹೋಯಿತು ಅದೇನು ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಇದರಲ್ಲಿ ನಾವೆಲ್ಲ ನೋಡ್ಕೋಬೇಕಾಗ್ತಾರೆ ನಾವೆಲ್ಲ ಜೊತೆಗಿದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಡೆಲ್ಲಿಯಿಂದ ನಮ್ಮಕ್ಕೋಸ್ಕರ ನಮ್ಮ ಪಕ್ಷದಕ್ಕೋಸ್ಕರ ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಸ್ ಓದಿದಾರೋ ಅವನ್ನೆಲ್ಲ ಮಾತಾಡಿಸ್ಬೇಕು ಅಂತೇಳಿ ಬಂದಿರತಕ್ಕಂಥ ನಮ್ಮ ಅಭಿಷೇಕ್ ಚತ್ತರ್ಗ ನನಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಸಿದ್ಧಾಂತದಲ್ಲಿ ಇದ್ದವರಿಗೆ ನಿಧಾನರೂ ಒಳ್ಳೆದಾಗುತ್ತೆ ಅದಕ್ಕೆ ಎಕ್ಸಾಂಪಲು ನಿದರ್ಶನ ಒಬ್ಬರೇ ನಾನೇ ನಿದರ್ಶನಿದ್ದೀನಿ ಆದ್ದರಿಂದ ಹೇಳ್ತಾ ಇವತ್ತು ಅವ್ರ ಬಗ್ಗೆ ಅವ್ರಿಗೆ ಸಲ ಧನ್ಯವಾದಗಳನ್ನು ನಿಲ್ಲಿಸಿ ಎಲ್ಲ ನಮ್ಮ ನಾಯಕರಿಗೂ ಧನ್ಯವಾದಗಳನ್ನು ಎಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ